ಎಲ್ರಿಗೂ ನಮಸ್ಕಾರ. ನಮ್ಮ ಈ ಪುಟ್ಟ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ಎಲ್ರಿಗೂ ನಮಸ್ತೆ.
ಹಣ ಬಂದ, ಹಣ ಬಂದ, ಹಣ ಬಂದ, ನಮ್ಮ ಮುಟ್ಟಾಳ ಅಣ್ಣ ಬಂದ. ಚಿಕ್ಕಪ್ಪನ ಮಗ ಏನಂತ ಕೇಳ್ತಾ ಇದ್ದ, ಅಣ್ಣ ನನಗೆ ಕಾಮಿಡಿ ವಿಡಿಯೋ ಹಾಕೊಡು, ಕಾಮಿಡಿ ವಿಡಿಯೋ ಹಾಕೊಡು. ಚಿಕ್ಕ ಹುಡುಗ, ಅವನಿಗೆ ಒಂದು 4-5 ವರ್ಷ ಇರ್ಬೋದು. ಕಾಮಿಡಿ ವಿಡಿಯೋ ಹಾಕೊಡೋಣ, ಕಾಮಿಡಿ ವಿಡಿಯೋ ಹಾಕೊಡೋಣ ಅಂತಂದಿದ್ದ. ಸರಿ, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಕಾಮಿಡಿ ವಿಡಿಯೋ ಯಾವುದೂ ಸಿಗಲಿಲ್ಲ. ದಿಢೀರ್ ಅಂತ ನಮ್ಮ ಗಿರೀಶ್ ಮಟ್ಟಣ್ಣನವರು ಬಂದರು.
ನಿನ್ನೆ ಬೆಳಗ್ಗೆ 9 ಗಂಟೆಗೆ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎರಡು ಜಿಲ್ಲೆಯ ಪೊಲೀಸರು, ಅದರಲ್ಲಿ SP ಸಮೇತ SPಗಳು, DSPಗಳು ಎಲ್ಲರೂ ಬಂದು ಬರೀ 35(3) ಅಲ್ಲಿರುವ ಒಂದು ನೋಟಿಸನ್ನು ಜಾರಿ ಮಾಡ್ತೇವೆ ಅಂತ ಹೇಳಿ ಕಾನೂನು ಬಾಹಿರವಾಗಿ ಕೋರ್ಟ್ ಕಂಟೆಂಪ್ಟ್ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಆ ಕೊಟ್ಟೆ ನಗದಿ ಉಳ್ಳಾಡೋದ. ನಾನಂತೂ ನಕ್ಕು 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 ಉಳ್ಳಾಡೋಗಿದ್ದೀನಿ. ಆ ಲೆವೆಲ್ಗೆ ಇವನ ಕಾಮಿಡಿ ಇರುತ್ತೆ. ಅಣ್ಣ ದಿನಕ್ಕೊಂದು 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 ಹೊಸ ಕತೆ ತರ್ತಾನೇ ಬರ್ತಾವನೆ. ದಿನಕ್ಕೊಂದು ಹೊಸ ಕತೆ, ದಿನಕ್ಕೊಂದು ಹೊಸ ಥರ ಆಯಾಮಗಳು. ಯಾವುದು ಪ್ರತಿ ಒಂದು ಫೇಲ್ ಆಗ್ತಾ ಬರುತ್ತೋ ಅದರ ನಂತರ ಇನ್ನೊಂದು ಕತೆ ತರೋದು. ಮೊದಲು ಸೌಜನ್ಯ ಪರ ಹೋರಾಟಗಾರ ಅಂತ ಬಂದ, ಅದರ ನಂತರ ವೇದವಲ್ಲಿ ಕೇಸಾಗಿರ್ಬೋದು, ಆನೆ ಮಾವುತ ಕೇಸಾಗಿರ್ಬೋದು, ಟೀಚರ್ ಅಮ್ಮನ ಕೇಸಾಗಿರ್ಬೋದು, ಎಲ್ಲ ತಗೊಂಡು ಬಂದ. ಯಾವುದು ವರ್ಕ್ ಆಗಿಲ್ಲ ಅಂತ ಗೊತ್ತಾದ್ಮೇಲೆ ಈ ಬುರುಡೆ ಕೇಸ್ನ ಇಳಿಸಿದ್ರು. ಈ ಬುರುಡೆ ಕೇಸ್ ಬಂದ ನಂತರ ಏನಪ್ಪಾ SIT ರಚನೆ ಆಗಿದ್ದು, ಡಗ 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 ಅಂತೆಲ್ಲ ಕಡೆ ಆರ್ಭಟಿಸಿದ್ರು. ಆದ್ರೆ ವಿಪರ್ಯಾಸ ಏನಂದ್ರೆ ಒಂದೂ ಬುರುಡೆ ಕೂಡ ಸಿಗ್ಲಿಲ್ಲ. ಇದು ಯಾವುದೂ ವರ್ಕ್ ಆಗಿಲ್ಲ ಅಂತಂದಾಗ ನೆಕ್ಸ್ಟು ಇವರು ಮಾಡೋದೇ ಸೌಜನ್ಯ ಅವರ ತಾಯಿನ ಅಖಾಡಕ್ಕೆ ಇಳಿಸ್ತಾರೆ. ಅಖಾಡಕ್ಕೆ ಇಳಿಸಿದ ನಂತರ ಸೌಜನ್ಯ ಅವರ ತಾಯಿ SITಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಸೊ ನಿಮಗೆ ಗೊತ್ತಿರಲಿ, ಸೌಜನ್ಯ ಅವರ ತಾಯಿ SITಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ರೀತಿ ಯೂಸ್ ಇಲ್ಲ. Because ಯಾಕೆ ಅಂತಂದರೆ SIT ಅವರು ಆ ಇನ್ವೆಸ್ಟಿಗೇಷನ್ ಮಾಡುವಂತಹ ಹಕ್ಕನ್ನು ಕಳೆದುಕೊಂಡಿರ್ತಾರೆ. ಸೊ ಯಾಕೆ ಅಂತ ಅಂದರೆ ಇದು ಕೋರ್ಟಿಂದ ಡಿಸ್ಮಿಸ್ ಆಗಿರುವಂತಹ ಕೇಸು, ಅಂದರೆ ಕ್ಲೋಸ್ ಆಗಿರುವಂತಹ ಕೇಸು. ಇವ್ರು ಹಾಕಿರುವಂತಹ 3 ಅರ್ಜಿಗಳು ಕೂಡ ಅವತ್ತು ಡಿಸ್ಮಿಸ್ ಆಗಿದೆ. ಮೊದಲನೇ ಅರ್ಜಿ ಏನಪ್ಪಾ ಅಂತಂದ್ರೆ, ಸೊ ಸಂತೋಷ್ ರಾವೇ ಈತನೇ ಆರೋಪಿ ಅಂದ್ಬಿಟ್ಟು ಸೊ CBI ಅವರು ಅರ್ಜಿ ಹಾಕ್ತಾರೆ. ಸೊ ರೀ ಇನ್ವೆಸ್ಟಿಗೇಷನ್ ಆಗಬೇಕು, ಸೊ ರೀ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಆಗಿದೆ, ಆ ಪ್ರಾಸಿಕ್ಯೂಷನ್ ಫೇಲ್ಯೂರು ಕರೆಕ್ಟಾಗಿ ನಡಿಬೇಕು ಅಂದ್ಬಿಟ್ಟು ಸೊ CBI ಅವರು ಅವಾಗ ಮೊದಲನೇ ಅಪ್ಲಿಕೇಶನ್ ಹಾಕ್ತಾರೆ. ಅದೇ ದಿನದಂದು ಎರಡನೇ ಅಪ್ಲಿಕೇಶನ್ ಏನಪ್ಪಾ ಅಂತಂದ್ರೆ, ಈ ಸೌಜನ್ಯಳ ತಾಯಿ ಸೊ ಈ ಸಂತೋಷ್ ರಾವ್ನ ಹೊರತುಪಡಿಸಿ ಸೊ ಇನ್ನು ಮಿಕ್ಕವರು ಏನು ಇವರು ಆರೋಪ ಮಾಡ್ತಾ ಬರ್ತಾ ಇದ್ದಾರೆ, ಈ ಮೂವರನ್ನು ತನಿಖೆಗೆ ಒಳಪಡಿಸಿ ಅಂತ ಸೊ ರೀ ಇನ್ವೆಸ್ಟಿಗೇಷನ್ ಮಾಡಿ ಅಂದ್ಬಿಟ್ಟು ಸೊ ಅಪ್ಲಿಕೇಶನ್ ಹಾಕ್ತಾರೆ. ಆದ್ರೆ ಕೋರ್ಟ್ ಕೇಳುತ್ತೆ, ಏನು ಇವಾಗ ಸೌಜನ್ಯ ಕೇಸಲ್ಲಿ ಟ್ರಯಲ್ ನಡೆದಿದೆ, ಆ ಟ್ರಯಲ್ನಲ್ಲಿ ನಡೆದಿರುವಂತಹ ಸಾಕ್ಷಿಯನ್ನು ಹೊರತುಪಡಿಸಿ ಬೇರೆ ಯಾವ್ದಾದ್ರು ಸಾಕ್ಷಿ ಇದೆಯಾ ಅಂತ ಸೌಜನ್ಯ ಅವರ ತಾಯಿಗೆ ಕೇಳ್ತಾರೆ.
ಆದ್ರೆ ಸೌಜನ್ಯರ ತಾಯಿ ಅಲ್ಲಿ ಏನೂ ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಸೌಜನ್ಯ ಹೋರಾಟಗಾರರು ಕೂಡ ಕೋರ್ಟಲ್ಲಿ ಯಾವುದೇ ರೀತಿ ಸಾಕ್ಷಿ ಇಲ್ಲ ಅಂತ ಒಪ್ಕೋತಾರೆ. ಸೊ ಸಾಕ್ಷಿ ಇಲ್ಲ ಅಂತಂದ್ರೆ ಇವಾಗ ನಡೆದಿರುವ ಅಂದ್ರೆ ಇವಾಗ ನಡೆಸಿರುವಂತಹ ಸಾಕ್ಷಿಗಳನ್ನ ಇಟ್ಕೊಂಡು ಸೊ ಮತ್ತೆ ಕೋರ್ಟ್ನ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೌಜನ್ಯ ಕೇಸ್ ಮತ್ತೆ ಮರು ತನಿಖೆಗೆ ಹಾಕಿದ್ದನ್ನ ರಿಜೆಕ್ಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಮೂರನೇ ಅಪ್ಲಿಕೇಶನ್ ಏನಪ್ಪಾ ಅಂತಂದ್ರೆ, ಮೂರನೇ ಅಪ್ಲಿಕೇಶನ್ ಸಂತೋಷ್ ರಾವ್ನ ತಂದೆ, ಸೊ ಅವನ ಜೀವಾಂಶಕ್ಕೋಸ್ಕರ ಅಂತಂದ್ರೆ ಇಷ್ಟು ವರ್ಷ ಜೈಲಲ್ಲಿ ಇದ್ನಲ್ಲ, ಆ ಜೈಲನ್ನ ಅನುಭವಿಸಿರೋದಕ್ಕೋಸ್ಕರ ಜೀವಾಂಶವನ್ನ ಕೇಳ್ಕೊಂಡು ಕೋರ್ಟ್ಗೆ ಅಪೀಲ್ ಮಾಡಿರ್ತಾರೆ. ಅವತ್ತು ಆ ಅರ್ಜಿನೂ ಕೂಡ ರಿಜೆಕ್ಟ್ ಆಗುತ್ತೆ, because Santosh Rao ನಿರಪರಾಧಿ ಅಲ್ಲ. ನಿಮ್ಗೊಂದು ಗೊತ್ತಿರಲಿ, ಕಾನೂನಿನಲ್ಲಿ ಅವನು ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಂದಿರೋದು. ಯಾರು ಸಂತೋಷ್ ರಾವ್ನ ವಿರುದ್ಧ ಸಾಕ್ಷಿ ಹೇಳ್ಬೇಕಾಗಿತ್ತು ಅಂತಂದ್ರೆ ಐ ವಿಟ್ನೆಸ್, ಪ್ರತ್ಯಕ್ಷ ನೋಡಿರುವಂತಹ ಸಾಕ್ಷಿಗಳು ಹೇಳ್ಬೇಕಾಗಿತ್ತು, ಅವರೇ ಕೂಡ ಉಲ್ಟಾ ಹೊಡಿತಾರೆ. ಅಂತಂದ್ರೆ ಸಂತೋಷ್ ರಾವ್ನ ಬಿಡಿಸಲಿಕ್ಕೆ ಸ್ವತಃ ಸೌಜನ್ಯ ಮನೆಯವರೇ, ಸಂತೋಷ್ ರಾವ್ನ ನಿರಪರಾಧಿ ಮಾಡುವುದಕ್ಕೆ ಸೌಜನ್ಯ ಮನೆಯವರೇ ಕೂಡ ಪ್ರಯತ್ನ ಪಡ್ತಾರೆ, ಸೌಜನ್ಯ ಪರ ಹೋರಾಟಗಾರರೇ ಕೂಡ ಪ್ರಯತ್ನ ಪಡ್ತಾರೆ. ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ವಿರುದ್ಧ ಇರುವಂತಹ ಸಾಕ್ಷಿಗಳನ್ನ ಇಟ್ಕೊಂಡು ಸಂತೋಷ್ ರಾವ್ಗೆ ಅಪರಾಧಿ ಅಂತ ಡಿಕ್ಲೇರ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವನ ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ರಿಲೀಸ್ ಮಾಡ್ತಾರೆ. ಆ ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ರಿಲೀಸ್ ಮಾಡಿರೋದಕ್ಕೆ ಅವನಿಗೆ ಜೀವಾಂಶ ಸಿಗಲ್ಲ. ಇದು ಎಷ್ಟು ಜನಕ್ಕೆ ಅರ್ಥ ಆಗಿದೆ? ಎಷ್ಟು ಜನ ಗೊತ್ತಿದು? ಎಷ್ಟು ಜನಕ್ಕೆ ಸಮೀರ್ ತಿಳಿಸಿದಾನೆ ಬಿಡಿ. ಸೊ ಇಷ್ಟೆಲ್ಲ ಆದಮೇಲೆ ಅವನು ಹೇಳಿದ್ದು ಯಾವುದೂ ಕೂಡ ನಡೆಯಲ್ಲ. ಸೊ ನಮ್ಮ ಗಿರೀಶ್ ಮುಟ್ಟಾಳ ಇದಾನಲ್ಲ, ಆ ಮುಟ್ಟಾಳ ಹೇಳಿದ್ದು ಯಾವುದೂ ಕೂಡ ನಡೆಯಲ್ಲ. ಮುಟ್ಟಾಳನೋ ಮೆಟ್ಟಾಳನೋ ಯಾವುದೋ ಒಂದು ಟಾಳ, ಆ ಮುಟ್ಟಾಳ ಹೇಳಿದ್ದು ಯಾವುದೂ ಕೂಡ ನಡೆಯಲ್ಲ, ಆ ಮೆಟ್ಟಣ್ಣ ಹೇಳಿದ್ದು ಯಾವುದೂ ಕೂಡ ನಡೆಯಲ್ಲ. ಅದಕ್ಕೆ ಏನು ಮಾಡ್ತಾನೆ, ಪ್ರತಿ ಬಾರಿ ಒಂದನ್ನ ಒಂದನ್ನ ಕಥೆಯನ್ನ ಕಟ್ತಾನೇ ಬಂದಿದ್ದಾನೆ. ಸೊ ಇವಾಗ ಈಗ ರೀಸೆಂಟಾಗಿ ಒಬ್ಬಮ್ಮ ಬಂದಿದ್ದಾಳೆ, ನಾನು ಪ್ರಕೃತಿ ಚಿಕಿತ್ಸಾಲಯದಿಂದ ಮುಂದೆ ಒಂದು ಹುಡುಗಿ ಹೋಗ್ತಾಳೆ. ಸೊ ಆ ಹುಡುಗಿನ ನಾನು ನೋಡಿದ್ದೀನಿ. ಸೊ ಅವಳ ಮುಖ ಹೆಂಗ್ ಗ್ಯಾಪ್ನಕ್ಕಿದೆ ಅಂತಂದ್ರೆ, ಸೊ ನಮ್ಮ ರಿಲೇಷನ್ ಒಬ್ಳು ಹುಡುಗಿ ಇದ್ದಾಳೆ, ಆ ಹುಡುಗಿ ತರ ಮುಖ ಇದೆ, ಅದಕ್ಕೆ ನನ್ ಗ್ಯಾಪ್ನಕ್ಕಿದೆ. ಇಬ್ರು ಆಟೋದಲ್ಲಿ ಬಂದ್ರು, ಬೈಕಲ್ಲಿ ಬಂದ್ರು, ಕಾರಲ್ಲಿ ಬಂದ್ರು, ಎತ್ಕೊಂಡೋದ್ರು ಅಂದ್ಬಿಟ್ಟು ಇವೆಮ್ಮ ಕತೆ ಕಟ್ಟೋದೇ ಆಯ್ತು. ಸ್ನೇಹಿತರೆ, ನಿಮ್ಗೆ ಇಲ್ಲಿ ಚೆನ್ನಾಗೇ ಗೊತ್ತಿರ್ಲಿ, ಇವರ ಎಲ್ಲಾ ಪ್ಲಾನ್ಗಳು ವಿಫಲ ಆದ ನಂತರ ಇವರು ಪದೇ ಪದೇ ಬಳಸ್ತಾ ಇರೋದು ಹೊಸ ಹೊಸ ಕತೆ ತರೋದನ್ನ. ಈ ವಿಡಿಯೋ ಶೂಟ್ ಮಾಡೋದಕ್ಕಿಂತ ಒಂದು ಕಾಲು ಗಂಟೆ ಮುಂಚೆ ಇದೇ ಗಿರೀಶ್ ಮಟ್ಟಣ್ಣನವ್ರದ್ದು ಒಂದು ವಿಡಿಯೋ ನೋಡ್ತೀನಿ. ಆ ವಿಡಿಯೋದಲ್ಲಿ ಏನಿದೆಯಪ್ಪ ಅಂತಂದ್ರೆ, ಇವಾಗ ಹೊಸ ಕತೆ ತಂದಿದ್ದಾನೆ. 40 ವರ್ಷ ಅಪ್ಪ ಮಗಳು ಕೇಸ ತಂದಿದ್ದಾನೆ. 40 ವರ್ಷ ಅಪ್ಪನಿಗಂತೆ, 15 ವರ್ಷ ಮಗಳಿಗಂತೆ. ಅಪ್ಪ ಹಾಕೊಂಡ್ ಸತ್ತೋದ್ರಂತೆ, ಮಗಳು ಕಾಣೆಯಾಗೋದ್ಲಂತೆ. ಏನ್ ಕತೆ ಹೇಳ್ತೀಯಪ್ಪ ನೀನು? ಏನ್ ಇಷ್ಟೆಲ್ಲ ಆಯ್ತಾ ಇದ್ರು ನಮ್ ಜನ ನಂಬ್ತಾ ಇದ್ದೀರಲ್ಲ. ಆ ಕಮೆಂಟ್ಸ್ಗಳು ನಾನು ಓದಿದೆ. ಯಾಕಂತಂದ್ರೆ ಒಂದು ಯೂಶುವಲಿ ಒಂದು ವಿಡಿಯೋ ಮಾಡ್ಬೇಕಾದ್ರೆ ನಾನು ಅದ್ರ ಬಗ್ಗೆ ಸ್ವಲ್ಪ ನಾನು ಸ್ವಲ್ಪ ರಿಸರ್ಚ್ ಮಾಡೇ ವಿಡಿಯೋ ಮಾಡೋದು. ನಾವೇನು ಸಮೀರಲ್ಲ ವಿಡಿಯೋ ಮಾಡೋಕ್ಕೆ. ನಾನು ರಿಸರ್ಚ್ ಮಾಡ್ತಾ ನೋಡ್ತಾ ಇದ್ರೆ ನಮ್ಮ ಜನ ಯಾವ ಮಟ್ಟಕ್ಕಿದ್ದಾರೆ ಅಂದ್ರೆ ಇನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ.
ಮತ್ತೆ ದಾಖಲೆಗಳು ಇಟ್ಕೊ ಬಂದ್ಬಿಟ್ಟವನೆ SIT ಕಚೇರಿ ಮುಂಚೆ. ನೋಡಿ ಇಷ್ಟು ಜನ ಸತ್ತಿದ್ದಾರೆ, ನೋಡಿ ಇಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ, ನೋಡಿ ಹಿಂಗಾಗಿದ್ದಾರೆ. ಎಕ್ಸ್ಪೆಷಲಿ ನಾನು ಹೇಳ್ಬೇಕು ಅಂತಂದ್ರೆ ನಾನು ಇವನ ದಾಖಲೆಗಳ ಮೇಲೆ ನನಗೆ ನಂಬಿಕೆನೇ ಇಲ್ಲ. ಯಾಕೆ ಅಂತಂದ್ರೆ ಇವನು ಕೊಡ್ತಾ ಇರೋದು ಫೇಕ್ ದಾಖಲೆಗಳ, ಒರಿಜಿನಲ್ ದಾಖಲೆಗಳ ಅನ್ನೋದೇ ಸ್ಪಷ್ಟೀಕರಣ ಇಲ್ಲದೆ ಹೋದಾಗ ಇವನು ಏನ್ ಮಾಡಿದ್ರೆ ಏನ್ ಪ್ರಯೋಜನ? ನಮ್ಗೆ ಅದ್ರ ಮೇಲೇನೆ ನಂಬಿಕೆ ಇಲ್ಲ. ಸೊ ಇನ್ನು ಇವನು ಏನು ಆರೋಪ ಮಾಡ್ತಾ ಇದ್ದಾನೋ ಅದು ಎಲ್ಲ ಸುಳ್ಳು ಅಂತ ಪ್ರತಿ ಸಲ ಸಾಬೀತಾಗ್ತಾ ಬರ್ತಾ ಇದೆ. ಆನೆ ಮಾವತ್ತನ ಕೇಸ್ ಮುಗ್ಸೇ ಬಿಟ್ಟ. ಸೌಜನ್ಯ ಕೇಸ್ ಅಂತೂ ಮಾತೇ ಆಡ್ತಾ ಇಲ್ಲ. ಇವ್ರಿಗೆ ಬೇಕಾಗಿರೋದು ನ್ಯಾಯ ಅಲ್ಲ. ಇವ್ರದ್ದೊಂದು ಎಡಪಂಥಿಗಳಿದಾರಲ್ಲ, ಹಿಂದೂ ದೇವಾಲಯಗಳನ್ನು ಒಡೆಯೋದಕ್ಕೆ ನಿಂತಿರೋರು ಇವರು. ಧರ್ಮಸ್ಥಳ ಕ್ಷೇತ್ರಕ್ಕೆ ಇರುವಂತಹ ಗೌರವವನ್ನು, ನಮ್ಮ ಕಾವಂದರಗಳಿಗೆ ಇರುವಂತಹ ಗೌರವವನ್ನು ತೆಗಿಲಿಕ್ಕೆ ನಿಂತಿರೋರೆ ಈ ಗಿರೀಶ್ ಮೆಟ್ಟಣ್ಣನಂಥವ್ರು. ಇದು ಇನ್ನಾದ್ರೂ ನೀವು ಅರ್ಥ ಮಾಡ್ಕೊಳ್ಳಿ ಏನಾಗ್ತಾ ಇದೆ. ನಮ್ಮ ಜನ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಇಷ್ಟು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ. ವಾಸ್ತವ ಏನು, ಏನ್ ನಡೀತಾ ಇದೆ ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಗೆಲ್ಲ ಅರ್ಥ ಆಗೋಗಿರುತ್ತೆ ಅನ್ಕೊಳ್ಳಿ, ಪ್ರತಿ ಒಂದರಲ್ಲೂ, ಪ್ರತಿ ಒಂದು ಹಂತದಲ್ಲೂ. ಆಮೇಲೆ ಇವ್ರಿಗೆ ಯಾಕೆ ನಿಮ್ಗೆ ಮೂಳೆ ಸಿಗ್ಲಿಲ್ಲ ಅಂತ ಏನಾದ್ರು ಕೇಳಿದ್ರೆ, ತನ್ನದೇ ಅಂದ್ರೆ ತನ್ನ ಏನು ಚೇಲಗಳು ಇದಾರಲ್ಲ, ಈ ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಕುಡ್ಲಾ ರಾಂಪೇಜ್ ಆಗಿರ್ಬೋದು, ಸೊ ತನ್ನದೇ ಮೀಡಿಯಾದಲ್ಲಿ ಬಂದು ಹೇಳ್ತಾನೆ. ಸೊ ಅದು ಈ ಹಂದಿ, ಸೀಳ್ನಾಯಿ ಅದೆಲ್ಲ ಬಂದ್ಬಿಟ್ಟು ಎತ್ಕೊಂಡು ಹೊಂಟೋಗ್ಬಿಟ್ಟಿದೆ, ಇದು ಕೊಳೆತ ದೇಹ ಅಂದ್ರೆ ಅದಕ್ಕೆ ಇಷ್ಟ, ಸೊ ಅವು ಬಂದು ಬುರುಡೆನೆ ಕಚ್ಕೊಂಡು ಹೊಂಟೋಗ್ಬಿಡ್ತವೆ ಅಂತ. ಅಲ್ಲ ಸ್ವಾಮಿ. ಓ, ಆಮೇಲೆ ಇನ್ನೊಂದು ಇಲ್ದ ಮೆನ್ಷನ್ ಮಾಡ, ಸಾರಿ ನಾನು ಮರ್ತ್ಬಿಟ್ಟೆ. ನಮ್ಮ ತೋಟದಲ್ಲೂ ಕೂಡ ನಾನು ನೋಡಿದ್ದೀನಿ ಅಂತ. ನಿಮ್ಮ ತೋಟದಲ್ಲಿ ಗಿರೀಶ್ ಮುಟ್ಟಾಳನವರೇ, ನಿಮ್ಮ ತೋಟದಲ್ಲಿ ಎಷ್ಟು ಹೆಣಗಳನ್ನು ಉಳಿದ್ದೀರಿ ಸ್ವಲ್ಪ ನಮಗೆ ತಿಳಿಸಬಹುದೇ? ಕಾಲವೇ ತಸ್ಮೈ ನಮ. ನಿಮ್ದೆಲ್ಲ ಯಾವಾಗ ಸುಳ್ಳು ಅಂತ ಗೊತ್ತಾಯ್ತೋ ಇವಾಗ ಹೊಸ ಹೊಸ ಕತೆ ತರ್ತಾ ಇದ್ದೀರಾ? ಹೊಸ ಹೊಸ ಕತೆ ತರ್ತಾ ಇದ್ದೀರಾ? ನಿಮ್ಗೆಲ್ಲ ನನ್ನ ಮಕ್ಕಳ ನಡು ಬೀದಿಲಿ ಹೊಡಿಬೇಕು, ನಡು ಬೀದಿಲಿ ಚಪ್ಪಲಿಲಿ ಹೊಡಿಬೇಕು ನನ್ನ ಮಕ್ಕಳ. ನಿಮ್ಗೆಲ್ಲ ನಮ್ಮ ಜನ ಬಿಟ್ಕೊಂಡು ಕೂತಿರೋದೇ ಹೆಚ್ಚು. ನಿಮ್ಮನ್ನ ಮಾತುಗಳನ್ನ ನಂಬ್ತಾರಲ್ಲ ಅವ್ರಿಗೆ ಫ್ರೆಶ್ ಎಕ್ಕಡ ತಕೊಂಡ್ ಹೊಡಿಬೇಕು, ಚಪ್ಪಲಿ ತಕೊಂಡ್ ಹೊಡಿಬೇಕು. ಸೊ ಮಾನ್ಯ dismissed police officer Girish ಮೆಟ್ಟಣ್ಣನವರೇ, ಇಲ್ಲಿಗೆ ನಿಮ್ಮ ಅಪಪ್ರಚಾರವನ್ನು ನಿಲ್ಲಿಸಿ. ಗಿರೀಶ್ ಮೆಟ್ಟಣ್ಣನವರಿಗೆ ನಮ್ಮ ಧಿಕ್ಕಾರವಿರಲಿ. ನಿಮ್ಮ ಅಪಪ್ರಚಾರ ಇಲ್ಲಿಗೆ ನಿಲ್ಲಿಸಿ. ಇಲ್ಲ ಅಂದರೆ ನಾವು ಸುಮ್ಮನೆ ಕೂರುವ ನನ್ನ ಮಕ್ಕಳಲ್ಲ, ನಾವು ಸುಮ್ಮನೆ ಕೂರೋದೂ ಇಲ್ಲ. ನನ್ನ ಕ್ಷೇತ್ರದ, ನನ್ನ ಧರ್ಮಸ್ಥಳ ಕ್ಷೇತ್ರದ ಅಪಪ್ರಚಾರ ಆಗ್ತಾ ಇದ್ರೆ ನಾವು ಸುಮ್ಮನೆ ನಿಲ್ಲಲ್ಲ. ನಿಲ್ಲಿಸ್ಬಿಡಿ, ನಿಮಗೇ ಒಳ್ಳೆಯದು. ಎಕ್ಸ್ ನಕ್ಸಲೇಟ್ ಆಫೀಸರ್ ಗಿರೀಶ್ ಮೆಟ್ಟಣ್ಣನವರೇ, ನಿಲ್ಲಿಸ್ಬಿಡಿ ಇಲ್ಲಿಗೆ, ಸರಿನಾ? ಇಲ್ಲ ಅಂತಂದರೆ ಅದ್ರ ಪರಿಣಾಮ ಬೇರೆನೇ ಇರುತ್ತೆ. ಜನ ಸಿಡ್ದೆದ್ ನಿಲ್ತಾರೆ, ಭಕ್ತಾದಿಗಳು ಸಿಡ್ದೆದ್ ನಿಲ್ತಾರೆ, ಊರಿನ ಅಂದರೆ ಧರ್ಮಸ್ಥಳ ಗ್ರಾಮಸ್ಥರು ಸಿಡ್ದೆದ್ ನಿಲ್ತಾರೆ, ಚಪ್ಪಲಿಲಿ ಹೊಡಿತಾರೆ, ಹೊಡ್ಸ್ಕೋಬೇಕಾಯ್ತದೆ. ಅರ್ಥ ಆಗಿರುತ್ತೆ ಅನ್ಕೊಂತಿದ್ದೀನಿ. ಈ ಮೆಟ್ಟಣ್ಣನವರ ಕತೆಗಳು, ಕಾದಂಬರಿಗಳು ಅವೆಲ್ಲ ಸಿನಿಮಾಗೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ಗೆ ಯಾರಾದರೂ ಹೊಸಬ್ರು ಭೇಟಿ ಕೊಟ್ಟು ವಿಡಿಯೋ ನೋಡ್ತಾ ಇದ್ರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಿ ಅಂತಂದರೆ ನನಗೆ ನನ್ನ ಪ್ರಕಾರ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ.